BJPಯವರು ದೇಶ ಉಳ್ಸೋಕ್ಕೆ ನಮ್ಗೆ ಮೋದಿ ಬೇಕು ಅಂತೀರ. ನನಗೆ ಅನಿಸಿಕೆ ಏನಂದರೆ, ದೇಶ ಮಾರಬೇಕಾದ್ರೆ ಮೋದಿ ಇನ್ನೊಂದು ಸಲ ಪ್ರಧಾನಿ ಆಗಬೇಕು. ಇನ್ನೊಂದು ಸಲ ದೇಶ ಪ್ರಧಾನಿ ಆದರೆ ಇಡೀ ಭಾರತ ಮಾರ್ತಾರೆ. 10 ವರ್ಷದ ಹಿಂದೆನೂ ನಮ್ಮ ದೇಶ ಇತ್ತು, ನಾವೆಲ್ಲ ಭಾಳ ಚೆನ್ನಾಗಿದ್ದು, ಅದಕ್ಕಿಂತ ಮುಂಚೆನೂ ಅಭಿವೃದ್ಧಿ ಆಗಿತ್ತು. ಇಂದಿರಾ ಗಾಂಧಿ ಅವರಾಗಿರ್ಬೋದು, ರಾಜೀವ್ ಗಾಂಧಿ ಅವರಾಗಿರ್ಬೋದು, ಮನಮೋಹನ್ ಸಿಂಗ್ ಆಗಿರ್ಬೋದು, ಅವರೆಲ್ಲ ಪ್ರಧಾನಮಂತ್ರಿ ಇರುವಾಗ ಅವ್ರು ಅಭಿವೃದ್ಧಿ ಮಾಡಿಲ್ವಾ ಅಂದರೆ ಈ ಶಾಲೆಗಳಿದ್ದಿಲ್ಲ ಅಂತ. ಮೋದಿ ಬರೋಕ್ಕಿಂತ ಮುಂಚೆ ಶಾಲೆಗಳಿದ್ದಿಲ್ಲ, ಯಾರ ತವನು ಡಿಗ್ರಿ ಇದ್ದಿಲ್ಲ. ಮೋದಿ ಬರೋಕ್ಕಿಂತ ಮುಂಚೆ ನಾವು ಪ್ಲೇನ್ಗಳಲ್ಲಿ ಹೋಯ್ತಾ ಇದ್ದಿಲ್ಲ, ಟ್ರೈನ್ಗಳಲ್ಲಿ ಹೋಯ್ತಾ ಇದ್ದಿಲ್ಲ, ಬಸ್ಗಳಿದ್ದಿಲ್ಲ, ರಸ್ತೆ ಇದ್ದಿಲ್ಲ. ಮೋದಿ ಅವ್ರದ್ದು ಏನಂದರೆ ನಮ್ಗೆ ಬೇರೆಯವ್ರಿಗೆ ತೋರಿಸ್ಬಿಟ್ಟು ಎದುರಿಸ್ಬಿಟ್ಟು ಮತ ಪಡೆಯೋಂಥದ್ದು ಒಂದು ಯೋಜನೆ. ಇಡೀ ಭಾರತದ ಜನ ಬುದ್ಧಿವಂತರಾಗೋರೆ, 10 ವರ್ಷ ನೋಡೋರೆ, ಈ ಬಾರಿ ಬದಲಾವಣೆ ಬಯಸ್ತವ್ರೆ. ನಮಗೆ ನೆಮ್ಮದಿ, ಶಾಂತಿ, ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು ಹೋಗ್ಬಿಟ್ಟು ಮನೆಗೆ ಸೇಫ್ಟಿಯಾಗಿ ಬಂದರೆ ಅದೇ ದೊಡ್ಡ ಇದು ಅಂಥೇಳಿ ಇವತ್ತು ನಿಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರ ಎಲ್ಲ ಮೈಸೂರು ಮತ್ತು ಕೊಡಗು ಜಿಲ್ಲೆ ಮತ್ತು ಚಾಮರಾಜನಗರ ಜಿಲ್ಲೆ ಎಲ್ಲ ಮತದಾರರಲ್ಲಿ ಈ ಬಾರಿ ನಾವು ಬದಲಾವಣೆ ಮಾಡೋದಾ, ನಮ್ಮ ರಾಜ್ಯಕ್ಕೆ ನಮಗೆ ಅಲ್ಲಿ ಕೇಂದ್ರ ಸರ್ಕಾರದಿಂದ ಪ್ರಶ್ನೆ ಮಾಡಿ ನಮ್ಮ ಅನುದಾನ ತಂದುಕೊಡೋಂಥ ವ್ಯಕ್ತಿಗಳಿಗೆ ನಾವು ಈ ಬಾರಿ ಚುನಾವಣೆಯಲ್ಲಿ ಮತ ಮಾಡಬೇಕು. ಮತ್ತು ಇನ್ನೊಂದು ಸಲ ನಿಮ್ಮ ಮುಖಾಂತರ ನಿಮ್ಮ ಮತವನ್ನು ನೀವು ತಪ್ಪದೆ ಬಂದು ಒಂದು ಡ್ಯೂಟಿ, ಯಾವ ರೀತಿ ನೀವು ಡ್ಯೂಟಿಗೆ ಹೋಗ್ತೀರಾ, ಯಾವ ರೀತಿ ಮಕ್ಳಿಗೆ ಶಾಲೆಗೆ ಕಳಿಸ್ತೀರಾ, ಯಾವ ರೀತಿ ಡ್ಯೂಟಿ ಮಾಡ್ತೀರಾ, ಇಡೀ ಭಾರತೀಯರ ಡ್ಯೂಟಿ ಏನಂದರೆ ನಮ್ಮ ಮತದಾನ ನಮ್ಮ ಹಕ್ಕು, ನಾವು ಚಲಾಯಿಸಲೇಬೇಕು. ನಮ್ಮ ಪರ್ಸೆಂಟೇಜ್ ನಾವು ಮೈಸೂರು ಜಿಲ್ಲೆ ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಜಾಸ್ತಿ ಕೊಟ್ಟು ಒಂದು ಮಾದರಿ ಆಗಬೇಕಂತೇಳಿ ನಿಮ್ಮ ಮುಖಾಂತರ ನಾನು ಕೇಳ್ಕೊತೀನಿ. ಮತ್ತು ಈ 5-6 ವಾರ್ಡಲ್ಲಿ ಅಜ್ಜು ಬ್ರದರ್ಸ್ ಅಂತೇಳಿದ್ರೆ ತುಂಬ ಪ್ರೀತಿ ಮಾಡ್ತಾರೆ ನಮ್ಮ ಜನ. ಅವರಲ್ಲೂ ವಿಶೇಷವಾಗಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಈ ಬಾರಿ ನೀವು ಜಾತಿ ಭೇದ ಪಕ್ಷ ಭೇದ ಮರೆತು ಎಂ ಲಕ್ಷ್ಮಣ್ ಮತ್ತು ನಮ್ಮ ಚಾಮರಾಜನಗರ ಕ್ಯಾಂಡಿಡೇಟು ನಮ್ಮ ಉಸ್ತುವಾರಿ ಮಂತ್ರಿಗಳಾದಂಥ ಎಸ್.ಸಿ. ಮಹದೇವಪ್ಪ ಅವ್ರ ಮಗ, ತುಂಬ ಒಳ್ಳೆ ಹೋರಾಟಗಾರರು ಸುನೀಲ್ ಬೋಸು, ಅವ್ರಿಗೆ ಚಾಮರಾಜನಗರದ ಎಲ್ಲ ಮತದಾರರು ಓಟ್ ಹಾಕ್ಬೇಕಂತೇಳಿ ನಿಮ್ಮ ಮುಖಾಂತರ ಮನವಿ.